ನ್ಯೂ ಪೋತೀಸ್ ರೆಡಿಮೇಡ್ ಇಲ್ಲಿ ಯಾವುದೇ ಬಟ್ಟೆ ತೆಗೆದುಕೊಂಡ್ರೂ ಕೇವಲ ಒನ್ ನೈಂಟಿ ನೈನ್ ರುಪೀಸ್ಗಳು ಮಾತ್ರ. ಯುಗಾದಿ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ನಮ್ಮ ಬಂಗಾರಪೇಟೆಯಲ್ಲಿ ನ್ಯೂ ಪೋತೀಸ್ ರೆಡಿಮೇಡ್ ನೂತನ ಮಳಿಗೆ ಅಮೋಘವಾಗಿ ಪ್ರಾರಂಭವಾಗಿದ್ದು, ಇಲ್ಲಿ churidar, tops, leggings, frocks, midi, Punjabi dress, cotton nighty, night suit, Patiala pant, jeans pant, cotton shirt, T shirt, coat suit, Bermuda, night pant ಸೇರಿದಂತೆ ಎಲ್ಲಾ ವಯಸ್ಸಿನವರಿಗೂ ಉತ್ತಮ ಗುಣಮಟ್ಟದ ಉಡುಪುಗಳು ಲಭ್ಯ. ಒಮ್ಮೆ ಭೇಟಿ ನೀಡಿ ನ್ಯೂ ಪೋತೀಸ್ ರೆಡಿಮೇಡ್, ಅಯ್ಯಂಗಾರ್ ಬೇಕರಿ ಹತ್ತಿರ, ಕುವೆಂಪು ಸರ್ಕಲ್, ಬಂಗಾರಪೇಟೆ.
ತಮ್ಮ ಕೈಯಲ್ಲಾದಷ್ಟು ಎಲ್ಲ ಸರ್ಕಾರಿ ಶಾಲೆಗಳನ್ನ ಆಯ್ಕೆ ಮಾಡಿಕೊಂಡು ಸರ್ಕಾರಿ ಶಾಲೆಗಳ ಸರ್ಕಾರಿ ಶಾಲೆಗಳ ಮತ್ತು ಸರ್ಕಾರಿ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಪಣವನ್ನು ತೊಟ್ಟು ಎಲ್ಲ ಸರ್ಕಾರಿ ಶಾಲೆಗಳಿಗೆ ಸಹಕಾರವನ್ನು ನೀಡ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಜೈ ಪಿ ಶ್ರೀನಿವಾಸರವರು ಈ ಸಭೆಯನ್ನು ಉದ್ದೇಶಿಸಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕು ಅಂತ.
ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಹುಲ್ಕೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುವಂತ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಕಲಿಕಾ ಸಾಮಗ್ರಿ ವಿತರಿಸುವ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದೀವಿ. ಇವತ್ತೇನು ಕೊನೆಯದಾಗಿ ನಮ್ಮ ಒಂದು ಅಂಗ್ಲ ಸರ್ಕಾರಿ ಶಾಲೆ ಕೂಡ ಕಲಿಕಾ ಸಾಮಗ್ರಿ ಕೊಡ್ತಾ ಇದೀವಿ. ಯಾಕಂದ್ರೆ ಈ ಒಂದು ಅಭಿಮಾನ ಇಟ್ಕೊಂಡಿದ್ವಿ ಅಂದ್ರೆ, ಸರ್ಕಾರಿ ಶಾಲೆಗಳನ್ನ ಉಳಿಸುವ ಬೆಳೆಸುವ ನಿಟ್ಟಿನಲ್ಲಿ ಖಾಸಗಿ ಶಾಲೆಗಳಿಗಿಂತ ಸರ್ಕಾರಿ ಶಾಲೆಗಳಲ್ಲಿ ಏನು ಕಡಿಮೆ ಇಲ್ಲ. ವಿದ್ಯಾಭ್ಯಾಸದಲ್ಲಿ ಕೂಡ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಪಡೆದಂತ ಮಕ್ಕಳು ಎಷ್ಟೋ ಜನ ಸರ್ಕಾರಿ ಹುದ್ದೆಗಳಿದ್ದಾರೆ. ಅದಿರುವಂತದ್ದು ಸರ್ಕಾರಿ ಶಾಲೆಗಳಲ್ಲಿರುವಂತಹ ಗುರುಗಳಾಗಿರ್ಬೋದು, ಸರ್ಕಾರಿ ಶಾಲೆಗಳಲ್ಲಿ ಓದ್ತಿರುವ ಮಕ್ಕಳು. ಅದರ ಒಂದು ಹಿನ್ನೆಲೆಯಿಂದಲೇ ಇವತ್ತು ಸರ್ಕಾರಿ ಶಾಲೆಗಳನ್ನ ಬೆಳೆಸಬೇಕು. ಜೊತೆಗೆ ಯಾವುದೇ ರೀತಿಯಲ್ಲಿ ವಿದ್ಯಾಭ್ಯಾಸದಲ್ಲಿ ಬುಕ್ ಇಲ್ಲ ಪೆನ್ ಇಲ್ಲ ಅನ್ನೋ ಕೊರತೆ ಇರಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾವು ಒಂದು ಇವತ್ತು ಎಲ್ಲಾ ಪೆನ್ ಆಗಿರ್ಬೋದು, ಬುಕ್ ಆಗಿರ್ಬೋದು, ಪೆನ್ಸಿಲ್ ಎಲ್ಲ ಕೊಡ್ತಾ ಇದ್ದೀವಿ.
ಇರ್ಬೇಕು. ನಾಲ್ಕನೇ ಕ್ಲಾಸ್ ಅವರು.
ಬಸವಣ್ಣ ಆಗಿರ್ಬೋದು, ಕನಕದಾಸರಾಗಿರ್ಬೋದು, ಶಂಕರಾಚಾರ್ಯರಾಗಿರ್ಬೋದು, ಮಧ್ವಾಚಾರ್ಯರಾಗಿರ್ಬೋದು, ಇವ್ರಿಗೆಲ್ಲ ಸಮಾಜದಲ್ಲಿರ್ತಕ್ಕಂಥ ಒಂದು ಪಿಡುಗನ್ನ ಹೋಗ್ಲಾಡಿಸ್ಬೇಕು ಅನ್ನೋದೇ ಅವರ ಧ್ಯೇಯ ಇತ್ತು, ಅವರ ಒಂದು ಗುರಿ ಇತ್ತು. ಅವರು ಯಾವುದೇ ಒಂದು ಸ್ವಾರ್ಥಕ್ಕಾಗಿ ತನ್ನ ಸಮಾಜದ ಒಳಿತಿಗಾಗಿ ಯಾವತ್ತೂ ಹೋರಾಟ ಮಾಡಲಿಲ್ಲ. ಇಡೀ ಸಮಾಜದ ಒಳಿತಿಗಾಗಿ ಹೋರಾಟ ಮಾಡಿದಂತಹ ಮಹಾನ್ ವ್ಯಕ್ತಿಗಳು.
ವಾಲ್ಮೀಕಿ ರಾಮಾಯಣವನ್ನ ಬರೆದ್ರು ಅನ್ನೋದು ಮಾತ್ರ ನಮ್ಗೆ ಗೊತ್ತು, ಅಂಬೇಡ್ಕರ್ ಸಂವಿಧಾನವನ್ನ ಬರೆದ್ರು ಅಂತ ಮಾತ್ರ ನಮ್ಗೆ ಗೊತ್ತು, ಬಸವಣ್ಣನವರ ವಚನಗಳು ಗೊತ್ತು, ಕನಕದಾಸರ ಕೀರ್ತನೆಗಳು ಗೊತ್ತು. ಆದ್ರೆ ಅವರು ಯಾವ ಸಮಾಜಕ್ಕೆ ಸೇರಿದವರು ಅನ್ನೋದು ನಾವು ತಲೆ ಕೆಡಿಸ್ಕೊಳಕ್ ಹೋಗ್ತಾ ಇರ್ಲಿಲ್ಲ ಮಕ್ಕಳ. ಇವತ್ತಿನ ಪರಿಸ್ಥಿತಿಯಲ್ಲಿ ಏನಾಗಿದೆ, ಎಲ್ರೂ ಅವರವರ ಜಾತಿಯನ್ನ ಹುಟ್ಟಾಕ್ತಾ ಇದ್ದಾರೆ. ಅದು ಒಂಥರ ಸ್ವಾರ್ಥತನ ಆಗ್ಬಿಡುತ್ತೆ. ನಾನು ನನ್ನದು ಅನ್ನೋದನ್ನ ಬಿಟ್ಟು ನಾವು ನಮ್ಮವರು ಅನ್ನೋದನ್ನ ನಾವು ಬಳಸ್ಕೋಬೇಕು. ನಾವೆಲ್ಲ ಭಾರತೀಯರು ಅಲ್ವಾ? ನಾವೆಲ್ಲ ಭಾರತೀಯರು. ನಮ್ಮಲ್ಲಿ ನಮ್ಮದು ಒಂದು ಜಾತ್ಯತೀತ ರಾಷ್ಟ್ರ, ಪ್ರಜಾಪ್ರಭುತ್ವ ಅಲ್ವಾ? ನಮ್ಮಲ್ಲಿ ಎಲ್ಲರೂ ಸಮಾನವಾಗಿ ಬಾಳ್ಬೇಕು ಅನ್ನೋದೇ ನಮ್ಮ ಗುರಿಯಾಗಿ ಇಟ್ಕೊಂಡಿರ್ಬೇಕು.
ಕೆಲವೊಂದು ಸಮಯ ಅಂದ್ರೆ ನಾನು ಆ ಜಾಗದಲ್ಲಿ ಕೂತ್ಕೊಂಡಿರುವಾಗ ಕನಿಷ್ಠ ಪಕ್ಷ ಒಂದು ಪೆಣ್ಣದಾಗಿರ್ಬೋದು, ಒಂದು ಬುಕ್ಕೆ ಕಷ್ಟ ಇತ್ತು. ಯಾಕಂದ್ರೆ ಆ ಒಂದು ನೋವಿಂದ ಇವತ್ತು ನಾನು ಹುಟ್ಟಿ ಬೆಳೆದಿರುವಂತ ಏನ್ ಪಂಚಾಯತಿ ಏನಿದೆ, ಪೂರ್ತಿ ಇಡೀ ಪಂಚಾಯತಿ ಕೂಡ ನನ್ನ ಕೈಯಲ್ಲಾದಷ್ಟು ಬುಕ್ಸು ಮತ್ತೆ ಸಾಮಗ್ರಿ ಕೊಡ್ತಾ ಇದೀನಿ. ಇದಕ್ಕೆ ನನ್ನ ಶ್ರಮ ಏನಿಲ್ಲ, ನಾನು ನಿಮ್ಗೆಲ್ಲ ವೇದಿಕೆ ಮುಂದೆ ಹೇಳ್ತಾ ಇದ್ದೀನಿ. ಇದರ ದಾನಿಗಳ ಒಂದು ಶ್ರಮದಿಂದಾನೇ ನಾನಿವತ್ತು ಎಲ್ಲರಿಗೂ ಸಹ ಈ ಬುಕ್ಕು ಮತ್ತೆ ಪೆನ್ ಎಲ್ಲ ಕೊಡೋದಕ್ಕೆ ಸಾಧ್ಯ. ಯಾಕಂದ್ರೆ ಮಕ್ಕಳೇ, ನಾನು ಯಾವುದೇ ರೀತಿಯಲ್ಲಿ ಒಂದು ರಾಜಕೀಯದಲ್ಲಿಲ್ಲ, ನಾನು ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ದಾನಿಗಳ ಒಂದು ಸಹಾಯದಿಂದ ಇವತ್ತು ಪೆನ್ ಆಗಿರ್ಬೋದು, ಬುಕ್ ಆಗಿರ್ಬೋದು ನಿಮ್ಗೆಲ್ಲ ಕೊಡ್ತಾ ಇದ್ದೀನಿ. ಬಹುಶಃ ದಾನಿಗಳು ಮುಂದೆ ಬರಲ್ಲ, ಆದ್ರೆ ನಾವು ಅವ್ರ ಹತ್ರ ಅವ್ರ ಬಳಿ ಹೋಗ್ಬಿಟ್ಟು ಈ ತರ ಬುಕ್ಸ್ ಕೊಡ್ಬೇಕಂತ ಕೇಳಿದಾಗ ಎಲ್ಲರೂ ಸಹ ಪ್ರೀತಿಯಿಂದ ಅವ್ರ ಕೈಲಾದಷ್ಟು ನಮ್ಗೆಲ್ಲ ಸಹ ಸಹಾಯ ಮಾಡ್ತಾರೆ. ಯಾಕೆ ಸಹಾಯ ಮಾಡ್ತಾರೆ ಅಂದ್ರೆ, ಮಕ್ಕಳಿಗೆ ಈ ರೀತಿ ಬುಕ್ಸ್ ಕೊಡ್ತಾ ಇದ್ದಾರೆ ಮತ್ತೆ ಪೆನ್ ಕೊಡ್ತಾ ಇದ್ದಾರೆ ಅಂದಾಗ ಪ್ರತಿಯೊಬ್ರು ಕೂಡ ನಮ್ಗೆಲ್ಲ ಸಹಕಾರ ಕೊಡ್ತಾರೆ. ಅದೇ ರೀತಿಯಾಗಿ ನೀವು ಸಹ ಮಕ್ಕಳು ಚೆನ್ನಾಗಿ ಓದ್ಬೇಕು, ವಿದ್ಯಾಭ್ಯಾಸ ಪಡ್ಕೊಂಡು ಉನ್ನತ ಮಟ್ಟಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ನಾನೊಂದು ಮನವಿ ಮಾಡ್ತೀನಿ. ಯಾಕಂದ್ರೆ ನೀವೆಲ್ಲರೂ ಸಹ ಓದ್ತಾ ಇದ್ದೀರಾ, ಇಲ್ಲಿ ಯಾರು ಡಿ ಸಿ ಆಗ್ತೀರಾ? ನೀವು ಹುಟ್ಟಿರುವಂತ ಗ್ರಾಮಕ್ಕೆ ಒಳ್ಳೆ ಗೌರವ ತಂದ್ಕೊಡ್ಬೇಕು. ಜೊತೆಗೆ ನಿಮ್ಗೇನ್ ಪಾಠ ಹೇಳ್ಕೊಟ್ಟಿರುವಂತ ಗುರುಗಳಾಗಿರ್ಬೋದು, ನಿಮ್ ತಂದೆ ತಾಯಿಗೆ ಒಳ್ಳೆ ಹೆಸರು ತಗೊಂಬಂದು ಒಳ್ಳೆ ಉನ್ನತ ಮಟ್ಟದಲ್ಲಿ ವಿದ್ಯಾಭ್ಯಾಸ ಪಡ್ಕೊಂಡ್ರೆ ಮಾತ್ರ ನಾವು ಈ ಸಮಾಜದಲ್ಲಿ ಬದುಕಕ್ ಸಾಧ್ಯ. ನೀವು ಶಿಕ್ಷಣವನ್ನೇ ಪಡೆದುಕೊಂಡಿಲ್ಲ ಅಂದ್ರೆ ಈ ಸಮಾಜದಲ್ಲಿ ಆಗುತ್ತಿರುವ ದೌರ್ಜನ್ಯಗಳಾಗಿರ್ಬೋದು, ದಬ್ಬಾಳಿಕೆಗಳಾಗಿರ್ಬೋದು, ಇದರಿಂದ ನಾವು ಹಿಂಜರಿತೀವಿ. ಇದರಿಂದ ಜಾಸ್ತಿ ನಾವು ಸಮಾಜದಲ್ಲಿ ಬದುಕೋದಕ್ಕೆ ಕಷ್ಟ ಆಗುತ್ತೆ. ಶಿಕ್ಷಣ ಎಂಬುದು ನೀವು ಪಡ್ಕೊಂಡ್ಬಿಟ್ರೆ ಸಮಾಜದಲ್ಲಿ ಎಂತ ಸಮಸ್ಯೆ ಬಂದ್ರು ಕೂಡ ಎದುರಿಸುವ ಶಕ್ತಿ ನಿಮ್ಮಲ್ಲಿ ಬರುತ್ತೆ. ಅದರಲ್ಲೂ ಪ್ರಮುಖವಾಗಿ ಇಲ್ಲಿರುವಂತಹ ಹೆಣ್ಮಕ್ಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡ್ಬೇಕು. ಮಾಡ್ತೀರಾ?
ಏನೋ ವಾಯ್ಸ್ ಕಡಿಮೆ ಬರ್ತಾ ಇದೆ, ಏನೋ ಊಟದ ಟೈಮ್ ಆಯ್ತು ಅಂತ ಹೇಳ್ಬಿಟ್ಟು. ಎಲ್ಲ ನಮ್ಮ ತಂದೆ ತಾಯಿ ಒಂಬತ್ತು ತಿಂಗಳು ಎತ್ತು ಹೊತ್ತು ಸಾಕಿರ್ತಾರೆ. ಯಾಕಂದ್ರೆ ಏನಾದ್ರು ನನ್ ಮಗ ನನ್ ಮಗಳು ಏನಾದ್ರು ಸಮಾಜಕ್ಕೆ ಸಾಧನೆ ಮಾಡ್ತಾರೆ, ಚೆನ್ನಾಗ್ ಓದ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲೇ ನಿಮ್ಮನ್ನ ಶಾಲೆಗೆ ಕಳಿಸ್ತಾರೆ, ಕಳಿಸ್ಕೊಡ್ತಾರೆ. ಅದೇ ರೀತಿಯಾಗಿ ನೀವು ಅವ್ರ ಗೌರವ ಉಳಿಸ್ಬೇಕಾದ್ರೆ ಸರಿಯಾದ ಸಮಯವನ್ನ ಸದುಪಯೋಗ ಪಡಿಸ್ಕೊಂಡು ಇಲ್ಲಿ ಗುರುಗಳು ಏನ್ ಹೇಳ್ತಾರೋ ಅವ್ರ ಮಾತು ಕೇಳ್ಕೊಂಡು ಇರ್ಬೇಕು. ಅರ್ಥ ಆಯ್ತಾ? ಬಹುಶಃ ನಿಮ್ ತಂದೆ ತಾಯಿ ನೀವು ಎಷ್ಟು ಓದ್ತಾ ಇದ್ರೋ ಇಲ್ವೋ ಕೇಳ್ತಾರೋ ಇಲ್ವಾ, ಆದ್ರೆ ನಮ್ಮ ತಂದೆ ತಾಯಿ ಸ್ಥಾನದಲ್ಲಿ ಇಟ್ಕೊಂಡು ಕೇಳೋದು ಮುಖ್ಯವಾಗಿ ಗುರುಗಳು ಮಾತ್ರ. ಗುರುಗಳು ಯಾವುದೇ ಕಾರಣಕ್ಕೂ ಅವ್ರ ಸ್ವಂತ ಮಕ್ಕಳು ಬೇಕಾದ್ರೆ ದೂರ ಮಾಡ್ಕೊಂಡ್ಬಿಡ್ತಾರೆ, ಆದ್ರೆ ನೀವೆಲ್ಲ ಬಂದಿದ್ರಲ್ಲ, ನಿಮ್ ಗುರುಗಳ ಯಾವುದೇ ರೀತಿಯಲ್ಲಿ ದೂರ ಮಾಡ್ಕೊಳ್ಳೋದು. ಇಲ್ಲಿರುವಂತ ಎಲ್ಲ ಮಕ್ಕಳು ಸಹ ಗುರುಗಳ ಮಕ್ಕಳು. ಅರ್ಥ ಆಯ್ತಾ? ಗುರುಗಳು ಹೇಳ್ದಂಗೆ ಕೇಳ್ಕೊಂಡು ಜೀವನದಲ್ಲಿ ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿ ಬದುಕ್ಬೇಕಂದ್ರೆ ಶಿಕ್ಷಣ ಪಡ್ಕೋಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತೇನು ಕೊನೆಯದಾಗಿ ಅಂಗ್ಲ ಗ್ರಾಮಕ್ಕೆ ನಾವು ಕೊಟ್ಟಿದ್ವಿ ಬುಕ್ಸ್ ಎಲ್ಲ. ಮುಂದಿನ ವರ್ಷ ಏನಂದ್ರೆ ನಾನು ಇಡೀ ಕೆಜಿಎಫ್ ತಾಲೂಕು ಎಷ್ಟು ಗ್ರಾಮಗಳಾಯ್ತೋ ಅಷ್ಟು ಗ್ರಾಮಗಳಿಗೆ ಸರ್ಕಾರಿ ಶಾಲೆಗಳು ಉಳಿಸಬೇಕು, ಬೆಳೆಸುವ ನಿಟ್ಟಿನಲ್ಲಿ ನನ್ನ ಕೈಯಲ್ಲಾದಷ್ಟು ಕಲಿಕಾ ಸಾಮಗ್ರಿ ನೀಡ್ತೀನಿ ಅಂತ ಹೇಳ್ತಾ ಈ ಒಂದು ವೇದಿಕೆಯಲ್ಲಿ ಇಷ್ಟು ಕೆಲವೊಂದು ಮಾತು ಮಾತಾಡಲು ಅವಕಾಶ ಮಾಡಿಕೊಟ್ಟಿರುವಂತ.
ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ. ಹಂಗೆ ಕೂತ್ಕೊಂಡಿಲ್ಲ ಅಂದ್ರೆ ಇವಾಗ ಎಲ್ಲರ ಬುಕ್ಸ್ ವಾಪಸ್ ತಗೊಂಡು ನೀವು ಮಾತಾಡಕ್ಕಲ್ಲ ಕೊಟ್ಟಿರೋದು. ಚಪ್ಪಾಳೆ ಇರ್ಬೇಕು ಜೋರಾಗಿ. ಯಾರು ಬಂದಿಲ್ಲ ಅಂದ್ರೆ ಅವ್ರ ಕೊನೆಯಲ್ಲಿ ಕೊಡ್ತೀವಿ. ಕ್ಲಾಸ್ ಅವ್ರು ಬನ್ನಿ. ಬೀಳ್ತಾ ಇರ್ಬೇಕು. ನಾಲ್ಕನೇ ಕ್ಲಾಸ್ ಅವರು.